ನೋಡಿ, ಮಿಕ್ಸ್ ಕಾಳುಗಳು ಕಟ್ಲೇಟ್ ಮಾಡಿದ್ದೆ, ತುಂಬಾ ರುಚಿಯಾಗಿತ್ತು ನೋಡಿ. ಮಾಡ್ಕೋಬೋದು ಆರಾಮಾಗಿ, ಆರೋಗ್ಯಕ್ಕೆ ಆರೋಗ್ಯನೂ ಹೊಟ್ಟೆನೂ ತುಂಬುತ್ತೆ. ಇದಕ್ಕೋಸ್ಕರ ನೋಡಿ ಇಷ್ಟು ಕಾಳುಗಳು ನೆನೆಸಿದ್ದೆ. ನೆನೆಸ್ಬಿಟ್ಟು ಒಂದು ದಿವಸ ಸಲಾಡ್ ಮಾಡಿದ್ದೆ. ಮತ್ತು ಬೇಯಿಸಿ ಇನ್ನು ಸ್ವಲ್ಪ ಇತ್ತು, ಅದನ್ನ ಬೇಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಕಾಳೆಲ್ಲ ಹಾಕ್ಬಿಟ್ಟು 2 ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು 1-2 ಸ್ಪೂನು ಓಟ್ಸ್ ಹಾಕ್ತಾಯಿದ್ದೀನಿ. ಓಟ್ಸ್ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ 1 ಸ್ಪೂನು ಎಣ್ಣೆನೂ ಹಾಕ್ಬೋದಾಗಿತ್ತು, ಮರ್ತೋದೆ ನಾನು. ಈ ಥರ ಮಿಕ್ಸಿ ಮಾಡ್ಕೊಂಡು 1 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 3/4 ಸ್ಪೂನ್ ಇದಕ್ಕೆ ಹಾಕಿ, 1/4 ಸ್ಪೂನ್ ಹೆಂಚಿಗೆ ಹಾಕಿ ಚೆನ್ನಾಗಿ ಕೈಯಲ್ಲಿ ಉಜ್ಜಿದ್ದೀನಿ. ಈ ಥರ ಕಟ್ಲೆಟ್ ಮಾಡಿಕೊಂಡು ಇವಾಗ ಎಣ್ಣೆ ಹಾಕಲ್ಲ ನಾನು ಇನ್ನೇನು, ಅದಕ್ಕೆ ಅಲ್ಲ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿರೋದು. ಈ ಕಡೆ ಆ ಕಡೆ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಕೆಮ್ಮಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಎಣ್ಣೆನೂ ಹಾಕಿ ಫ್ರೈ ಮಾಡ್ಕೊಳ್ಳಿ, ಇನ್ನೂ ರುಚಿ ಇರುತ್ತೆ. ಸೇಮ್ ವಡೆ ಥರನೇ ಇತ್ತು taste. Chilli sauce, tomato sauce ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿತ್ತು. ಆರಾಮಾಗಿ ಮಾಡ್ಕೋಬೋದು ಎಲ್ರೂ. ಸಂಜೆ ಹೊತ್ತಿಗೆ ಮಾಡಿಕೊಂಡು ಒಂದು 7-8 ತಿನ್ಬೋದು ನೋಡಿ ಒಬ್ಬೊಬ್ಬರು. ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು, ಮಾಡ್ಕೊಂಡು ನೋಡಿ. ನಾನು ತುಂಬ ಕಾಳು ಹಾಕಿದ್ದೀನಿ. ವೈಟ್ ಬಟಾಣಿ, ಮಾಮೂಲಿ ಬಟಾಣಿ, ಚೆನ್ನ 2 ಥರ, ಅಲಸಂದೆ, ಹುರುಳಿ.